ಮಾಣಿಲ ಶ್ರೀ ದುರ್ಗಾ ಮಹಾಲಕ್ಷ್ಮಿ ಶ್ರೀ ಕ್ಷೇತ್ರ ಶ್ರೀಧಾಮ ಮಾಣಿಲದಲ್ಲಿ ಶರನ್ನವರಾತ್ರಿ ಉತ್ಸವ ಸೆಪ್ಟೆಂಬರ್ ಇಪ್ಪತ್ತೆರಡರ ಸೋಮವಾರದಿಂದ ಅಕ್ಟೋಬರ್ ಮೂರರ ಶುಕ್ರವಾರದ ತನಕ ವಿಜೃಂಭಣೆಯಿಂದ ನಡೀತಾ ಇದೆ. ಅಕ್ಟೋಬರ್ ಮೂರರ ಶುಕ್ರವಾರದಂದು ಬೆಳಿಗ್ಗೆ ಆರೂವರೆ ಗಂಟೆಯಿಂದ ಗಣಪತಿ ಹೋಮ, ಪಂಚಾಮೃತ ಅಭಿಷೇಕ, ಶ್ರೀ ಕುಂಬೇಶ್ವರಿ ಪೂಜೆ, ಶ್ರೀ ಗುರು ಪೂಜೆ, ಶ್ರೀ ನಾಗದೇವರಿಗೆ ಕ್ಷೀರಾಭಿಷೇಕ, ಗೋಮಾತ ಪೂಜೆ ನಡೆದಿದೆ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ದತ್ತಯಾಗ, ಧನ್ವಂತರಿ ಹೋಮ, ಚಂಡಿಕಾಯಾಗ ನಡೆದಿದ್ದು, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪೂಜ್ಯ ಶ್ರೀಗಳವರಿಂದ ಮಧುಕರಿ ಮಹಾಪೂಜೆ, ಧಾರ್ಮಿಕ ಸಭೆ, ಸ್ವರ್ಣ ಮಂತ್ರಾಕ್ಷತೆ, ಮಹಾ ಅನ್ನ ಸಂತರ್ಪಣೆ ಕೂಡ ಜರುಗಿದೆ. ಮಾಣಿಲ ಶ್ರೀ ದುರ್ಗಾ ಮಹಾಲಕ್ಷ್ಮಿ ಕ್ಷೇತ್ರ ಶ್ರೀಧಾಮ ಮಾಣಿಲದಲ್ಲಿ ಶರನ್ನವರಾತ್ರಿ ಉತ್ಸವ ಸಂಪನ್ನಗೊಂಡಿದೆ.
दीपज्योतिजनार्दनः दीपो हरतु मे पापं सन्ध्यादीपः नमोऽस्तु ते। शुभं कुरु त्वं कल्याणम् आरोग्यं धनसम्पदः संपदः।
ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿಯರಿಗೆ ಅಡ್ಡಬುರೊಂದು ಮಿತ್ರರಾಯಿನ ನಾಗರಾಜ್ ಶೆಟ್ರೆ, ಮೊನ್ನ ಭಂಡಾರ್ಲೆ, ಎಂಕ್ಲೆನ ಕಮಲ ಅಮ್ಮ ಈ ಕಾರ್ಯಕ್ರಮ ಜಗದೀಶ್ ಆರ್ಯರು, ಜನಾರ್ದನ್ ಜಯಂತ್ ಶೆಟ್ಟಿ, ಅಂಚನೆ ಎಂಗ್ಲೆನ ಕರ್ಣೇಂದ್ರಿ, ಎಂಗ್ಲೆನ ಸುರೇಶ್ ಕುಮಾರ್ ಎಂಗ್ಲ ಸಿಂಡಿಕೇಟ್ ಸದಸ್ಯರು, ಮಾಸ್ಟರ್ ಬೊಕ್ಕ ವೇದಿಕೆ ಮಾತ ಗೆನ್ನೆರ್ದಾಕ್ಲೆ ಮೂಲು ಸೇರಿನ ಮಾತ ಆಸ್ತಿಕ ಬಂಧುಲೆ. ಇಂದು ಪಾತೆರ್ನ ಸಂದರ್ಭ ಅಂತಂದು ಬಡವದ ಪೊರ್ತುಡು ಭಾಷಣ ಮಲ್ಪುನಕ್ ಒಂಜಿ ಮಿತಿ ಮಲ್ಪುನ ಅಗತ್ಯಲ ಉಂಡು. ದಾಯೆಪಂಡ ಗೌತಮ ಬುದ್ಧಿ ಜ್ಞಾನೋದಯ ಆದ್ ಒಂಜಿ ಮಲ್ಲ ಕಾರ್ಯಕ್ರಮ ಭಾಗವಹಿಸಿದ್ನಾಗ ಅವು ಮಧ್ಯಾಹ್ನದ ಬಡವದ ಪೊರ್ತುಗೆ. ಅಪಗ ಜನಕ್ಕುಲು ನೆಂತ ಲಕ್ಷಾಂತರ ಜನ ಸೇರಿನ ಜನಕ್ಕುಲು ನೆಂತ ನಿಕ್ಲು ಬನ್ ಬಡ ಬಡವು ಸುರು ನೀಗಿಸಲು ಯಾನ ಬೈದಿನಿ ಆಸ್ತಿ, ಯಾನ ಧಾರ್ಮಿಕ ಹಸು ನೀಗಿಸರೆ, ಯಾನ್ ಬೈದಿನಿ ಧಾರ್ಮಿಕ ಹಸು, ದೇಹದ ಹಸು ಸುರು ನೀಗಿಸರೆ ಅಂತ ಪಾತ್ರ ಶಿಕ್ಷಣ ಪಾತ್ರ.
ತುರ್ತಡು ಒಂಜಿ ರಡ್ಡ್ ಪಾತೆರ ಪಾತೆರಂದೆ ಉಪಾಯ ಇಜ್ಜಿ. ದಾಯೆ ಪಂಡ ಪದ್ರಾಡ್ ದಿನ ಕಾರ್ಯಕ್ರಮ ಮಂತದ ನನ್ನ ಕಡೆತಾನಿ ಪಾತೆರಂದ ಇತ್ತುಂಡ ಅತ್ತಂಡ ವೇದಿಕೆ ಮಂತಿಜಿಂಡ. ಇನಿ ಈ ವೇದಿಕೆ ಒಂಜಿ ವಿಶೇಷತೆ ಉಂಟು. ದಾಯೆ ಪಂಡ ಮೂಜೇ ಜನ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಡ್ ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ, ಧಾರ್ಮಿಕ ಕ್ಷೇತ್ರ ಮೂಜಿ ಜನರ ಬಾರಿ ಬೆನ್ನಿ ಬೆಂತಿನ ಬೊಕ್ಕ ನಿಷ್ಠಾವಂತ ರಾಜಕಾರಣಿ ಪನ್ಪುನ ಕೀರ್ತಿಲ ಅಕ್ಲೆಗುಂಡು. ಒಂಜಿ ಮೋನಪ್ಪ ಭಂಡಾರ್ಲು, ಒಂಜಿ ರಮಾನಾಥ ರೈಕುಲು, ಅಂಚನೆ ನಾಗರಾಜ್ ಶೆಟ್ಟಿ. ಮೊಕುಲು ಬಾರಿ ಆತ್ ಬೆನ್ನಿ ಬೆಂತಿನ. ಯಾನ್ ಮೊಕ್ಲೆನ್ ಬಾರಿ ದುಂಬೆ ಸ್ವಾಮಿಲಾಪುನ ದುಂಬೆ ಮೊಕುಲ ಚಲನವಲನ ಕೆಲವು ಚಟುವಟಿಕೆ ಯಾನ್ ಯಾನ್ಲ ಕೆಲವು ಸರ್ತಿ ಭಾಗವಹಿಸಿದ್ದೇನೆ. ಅಂಚಾದ ಇನ್ನಿತ ವೇದಿಕೆ ಬಾರಿ ಪೊರ್ಲುಂಡು, ಬಾರಿ ಅರ್ಥವತ್ತಾಯಿನ ವೇದಿಕೆ. ರೈಕುಲು ಎಂಚ ಪಂಡ ಯಾನ್ ರೈಕುಲು ಎಂಚಿನ ಫೋನ್ ಮಂತುಂಡಲ ಏರ್ನ ಬಡವೆರ್ನ ಕಷ್ಟ ನಷ್ಟ ದುಃಖ ಇತ್ತಿಂಡ ಬಡವರೆನ್ನ ಬಂಡ ಅವೇನು ಯಾನ್ ಪರಿಹಾರ ಮನ್ಪುನೆ ರೈಕುಲೆಗ್ ಫೋನ್ ಮನ್ಪುನೆ. ಆರ್ ಎಂಚಿನ ಪರಿಸ್ಥಿತಿ ಬತ್ತುಂಡಲ ಅವೇನು ನಿಭಾಯಿಸೊಂದು ಪೋಂದಿತ್ತೆ. ಆಪುಜಿಂಡ ಆಪುಜಿಂದೇ ಬಂತೆ ಆಪುಂಡ ಆ ಅವು ರಮನಾಥ್ ರೈಗಳು ಆಪುಂಡು ಬಂದು ಬೊಕ ಆಂಡ ಆಯ್ಜಿ ಬಂಡ ಆಪುಜಿ. ಅಂಚಿನ ಒಂಜಿ ನೇರ ನಡನುಡಿತ ಆರ್ನ ರಾಜಕೀಯ ಕ್ಷೇತ್ರ ನಾನು ಬಾರಿ ಆತು ಮುಟ್ಟ ತೂಯಿನ. ಅಂಚಾದ ಆರ್ಡ ಬಾರಿ ಒಂದು ಪ್ರೀತಿಲ ಒಂದು ಅಭಿಮಾನ ಉಂಡು. ಆರ್ನ ಕಾರ್ಯಕ್ರಮ ಪ್ರತಿಯೊಂದು ಕಾರ್ಯಕ್ರಮ ಕೊಡು. ನಾಗರಾಜ್ ಶೆಟ್ಟಿ ಲಂಚ ನಾಗರಾಜ್ ಶೆಟ್ಟಿ ಲಂಚೆ ಆರೆ ಎಂಕ್ಲ ಪೂರ್ವಾಶ್ರಮ ಮುಟ್ಟನೆ ಇತ್ತು ಆರು ಲಂಚೆ.
ಮೋನ ಭಂಡಾರ್ಲ ಅಂಚನೆ ಎಂಗ್ಲ ಪೂರ ವರ್ಷ ಮುಟ್ಟದೇ ಇತ್ತು. ಅಂಚಾದ ಪುನಗ ಮಕ್ಕಳು ಪೂರ ಇನ್ನು ಈ ವೇದಿಕೆ ಬಾರಿ ಪೊರ್ಲು ಮಲ್ತದ. ಎಂಕ್ಲು ನಿರ್ಣಯವಾಯಿನಂಚಿನ ವೇದಿಕೆ ಏಪಲ ಆಪುಜಿ. ಎಂಕ್ಲು ನಿರ್ಣಯ ಮನ್ಪಂದೆ ದೇವಿ ನಿರ್ಣಯ ಮನ್ಪು. ಐತಡೆಟ ಎಂಕ್ಲೆಗ್ ಬಾರಿ ಪ್ರೀತಿದ ಅಮ್ಮ ತಿಕ್ಕಿದ್ದೇವೆ. ಎನ್ನಮ್ಮನ ಪುದರ್ಲ ಕಮಲ, ಆರ್ನಲ ಪುದರ್ ಕಮಲ. ನಮ್ಮ ಪೆರ್ಮೆದ ಬಾಲಕೃಷ್ಣನ ಅಮ್ಮ, ಆರ್ನ ಸಹೋದರರು ಪೂರ ಬೈದೇರು. ಬಾಲಕೃಷ್ಣನ ಎಂಗ್ಲ ಕ್ಷೇತ್ರದ ಜಿಂಜ ಸೇವೆ ಮಂತಿನ. ಅಂಚಾದ ಇನಿ ಆರ್ನ ಅಮ್ಮನಲ ನೆಟ್ಕೊಲ್ದೇರು. ಹೊಸಕೋಟೆಯಲ್ಲಿ ಗೋವಿಂದರಾಜ ಬೈತಾರೆ. ಮುಕುಲು ಪೂರ ಬತ್ತದ ಬಾರಿ ಪೊರ್ಲು ಮಂತು ಕೊಡ್ತಾರೆ. ದೇವಿನ ಇಚ್ಛೆ ಎಂಚಿನಂದ ಅಂಚೆ ಧಾಮದ ನಡತೊಂದು ಪೋಪುಂಡು. ಅವಂತೂ ಖಂಡಿತ, ಅವು ಸತ್ಯ. ಅಂಚಾದ ಪುನಗ ಪದ್ರಾಡದಿಂದ ಈ ಕಾರ್ಯಕ್ರಮ ಬಾರಿ ಪೊರ್ಲುಡು ನಡತದನು. ದೇಶಾದ್ಯಂತ ಬಹುಶಃ ಬಾರಿ ಉತ್ಸಾಹ ಬೊಕ ಉತ್ಸಾಹ ಬಾರಿ ಪೊರ್ಲು ನಡತದನು. ಅಂಡಲ ನಮ್ಮ ಪೂರ ಪ್ರಕೃತಿ ನಮ್ಮನ್ನು ವಿರೋಧ ಮಂತೊಂದುಂಡು. ನಮ್ಮ ಪ್ರಕೃತಿನ ವಿರೋಧ ಮಂತೊಂದು ಪೋತ, ಇತ್ತ ಪ್ರಕೃತಿ ನಮ್ಮನ್ನು ವಿರೋಧ ಮಂತೊಂದು. ಪ್ರಕೃತಿದ ಹಿಡಿತ ನಮ್ಮ ಕೈಟಿಚ್ಚಿ. ಅಂಚಾದಕ್ಕೂ ನಮ್ಮ ಭಾರಿ ಎಚ್ಚರ ಎಚ್ಚರ ಪೋಡಪ್ಪ. ನಮ್ಮ ವ್ಯರ್ಥ ಆಯ್ನಾತ್ ಮರಕ್ಲೇನು ಪೂರ ಬುಲೆಪಾವನೆ, ನೀರನ್ನು ಭೂಮಿಗೆ ಇಂಗೈಸಾವನೆ. ಈ ಭೂ ನಿಸರ್ಗದ ಬಗ್ಗೆ ನಮ್ಮ ಭಾರಿ ಕಾಳಜಿ ತನ್ನ ಅವಶ್ಯಕತೆ ಉಂಟು. ಬೊಕ ಆರೋಗ್ಯದ ಬಗ್ಗೆ, ಆರೋಗ್ಯದ ಬಗ್ಗೆ ನಮ್ಮ ಭಾರಿ ಆತ ಜಾಗ್ರತೆ ಮನ್ಪೊಡು. ಬೊಕ ಪಾತೆರದ ಬಗ್ಗೆ ಹಿತ ಮಾತು ಮಿತ ಮಾತು ಪಾತೆರಡ್ಲ ಭಾರಿ ಜಾಗ್ರತೆ ಮನ್ಪೊಡು. ನಮ್ಮ ಏತು ಕೂಡ ಆತೆ ಪೂರೇಡಲ ಪ್ರೀತಿ ಪೋಡು, ಒಡಂಬಡಿಕೆ ಪೋಡು, ಪೂರ ಪೋಡು. ಆಂಡ ದೂರು ನೇರ್ದೆಚ್ಚ ತೆಗಳು ನೇರ್ದೆಚ್ಚ ನಮ್ಮ ಎಂಚಿನ, ನಮ್ಮ ಜೀವನದ ಬದ್ಧತೆ ಎಂಚಿನ, ನಮ್ಮ ಪರಿವರ್ತನೆ ಆಪನ ಎಂಚ, ನನ್ನೊರೇನ ಮತ್ಸರ ಮನ್ಪುನ ನನ್ನೊರಿ ಎಡ್ಡೆ ಪನ್ಪುನ ಖುಷಿನ ನಮ್ಮ ಪಡೆಂಡ ಅವು ನಿಜವಾಯಿನ ಅಂಚಿನ ಆನಂದ. ಇದನ್ನು ಪೂರ ಅರ್ಥ ಮಂತಂದು ನಮ್ಮ ಜೀವನ ಪೊರ್ಲುಡು ಮನ್ಪುಗ. ನಾನು ದೇವರ ಅದೇ ಪ್ರಾರ್ಥನೆ ಮನ್ಪುನು, ಪೂರೆಲ್ಲ ಪ್ರೀತಿ ಮನ್ಪುಗ. ಅವು ಆ ಜಾತಿಯ ಪಡುವ, ಮತನ ಪಡುವ, ಪಂಥ ಪಡುವ ಅವು ಮುಖ್ಯ. ನಮ್ಮ ನರಮಾಣಿಯಾದ ಒಂದೇ ದಿನ ಬಾಳುವ ಬಾಳುವ ನಮ್ಮ ಎಲ್ಲ ಶಾಶ್ವತ ಬಾಳಿನಾಥ ದಿನ ಪ್ರೀತಿಡು ತೂಕ ದೇವರನ್ನು ಪ್ರೀತಿಡು ದೇವರೆಂತುಂಡ ಇಡೀ ಪ್ರಪಂಚದ ದೇವರ ತುಯಾರ ಸಾಧ್ಯ ಉಂಟು. ಅಂಚಿನ ಮನೋಭಾವ ನಮ್ಮ ನಮ್ಮ ಪುರೇರ್ನ ಪ್ರೀತಿ ಮನ್ಪು ಏರ್ಲ ಶಾಶ್ವತ ಅತ್ತು. ನಮ್ಮ ನೆನಪು ನಮ್ಮ ಅಧಿಕಾರ ಉಂಡು, ಅಂತಸ್ತುಂಡು, ದುಡ್ಡುಂಡು, ಬದುಕುಂಡು, ಪೂರ ಉಂಡು, ಒವುಲ ಶಾಶ್ವತ ಅತ್ತು. ಅಂಡ ಅವು ಶಾಶ್ವತ ನಮ್ಮ ಮಂತಿನ ಎಡ್ಡೆ ಅವು ಶಾಶ್ವತ. ಆ ಶಾಶ್ವತ ಸುಖಕ್ಕೆ ನಾವು ಪ್ರಯತ್ನ ಮನ್ಪುಗ. ಐಕ ದೇವರು ಶಕ್ತಿ ಕೊರಡು ಶ್ರೀ ಗುರುಕುಲ ಶ್ರೀರಕ್ಷೆ ಪಡನ್ನು ಪ್ರಾರ್ಥನೆ ಮಂತದ್ದು. ಶ್ರೀಧಾಮ ಪೂರೇನ ಆತ್ಮಧಾಮ ಬೆಳಗು ಬರಡು. ಆ ಸಂದರ್ಭ ಆ ಸನ್ನಿವೇಶ ಬತ್ತಂಡಲ ಇಂಕುಲು ನಿಕ್ಕುನೊಟ್ಟಿಗೆ ಏಪಲ ಒಪ್ಪುವ ಎಡ್ಡೆಗೋಸ್ಕರ ಹಾಳು ಮನ್ಪರ ಬೊಕ ಎಡ್ಡೆ ಪಂದ್ರೆಗೋಸ್ಕರ, ಎಡ್ಡೆ ಕೇಂದ್ರಗೋಸ್ಕರ, ಎಡ್ಡೆ ತುಯ್ಯರೆಗೋಸ್ಕರ ಶ್ರೀಧಾಮ ಪುನೈಕ್ ಮಾತ್ರ. ಐಕ ನಿಕ್ಲೆಗ್ ಬೊಲ್ಪು ಕೊರ್ಪುನ ಕೆಲಸ ಶ್ರೀರಾಮ ಮನ್ಪುನ. ಅವು ಸಾದಿದ ಸಾದಿಡು ಪೋಪಿನ ನಿಕ್ಲ ಕತ್ತಲೆ ಇತ್ತಿನ ಟಾರ್ಚ್ ಪತ್ತೊಂದು ಪೋಯಿಲೆಕ ಅತ್ತನ ಲ್ಯಾಂಪ್ ಪತ್ತೊಂದು ಪೋಯಿಲೆಕ ಐಕ್ ಶ್ರೀರಾಮ ಏಪಲ ನಿಕ್ಲೊಟ್ಟಿಗೆ ಉಪ್ಪುಂಡು ಸಮಾಜ.
ಪೂರೆಲ್ಲ ಪ್ರೀತಿ ಮಲ್ಪುಲೆ. ನಿಕ್ಲ ಪಕ್ಷ ಹೋಗುವ ಇಪ್ಪಡು, ಆಚರಣೆ ಹೋಗುವ ಇಪ್ಪಡು, ಆಚಾರ ಹೋಗುವ ಇಪ್ಪಡು, ಅಣ್ಣ ನಮ್ಮ ಸೇರಿನಾಗ ಪೂರ ಒಂಜಿ. ನಮ್ಮ ನರಮನೆಯಾದ ಬದುಕದು ನರಮನೆಯಾದ ಸೈವ ದೈವತ್ವವನ್ನು ಸೇರುವ. ಆ ದೈವತ್ವವನ್ನು ಸೇರಡು ಬಂದ ನಮ್ಮ ನರಮನೆಯಾದ ನರಮಣ್ಣೊಟ್ಟಿಗೆ ಪ್ರೀತಿ ಬರ್ತದೆ, ಪೂರಾ ಜೀವ ಸಂಕುಲನ ಪ್ರೀತಿ ಮಲ್ಪಡು. ಈ ಮನಸ್ಸು, ಈ ಭಾವನೆ ನಮ್ಮ ಆ ಪ್ರಯತ್ನ. ಗುರು ಅವೇನೇ ಬಂದ್ರೆ ಗುರಿಲ ಅವೇ ಗುರು ಅವು ಪಂಡಿಜೆಂಡ ಸಮಾಜದ ಸಂತನ ಜೀವನ ಸಂತಕ ಲೋಕ ಅಂಚಾದ ಪುಣ್ಯ ಇನ್ನ ಮನ್ಪುನಿತೆ ಪೂರ ಪ್ರೀತಿ ಎಡುಪುಲೆ, ಎಡ್ಡೆಡುಪುಲೆ, ಆನಂದ ಪಡೆಯಲೆ. ನಿಜವಾದ ನಿತ್ಯಾನಂದ ಸ್ಥಿತಿ ಪಂಡವು ಪನ್ನೊಂದಿತ್ತೆ. ನಿತ್ಯಾನಂದ ಪುದರು ನಮ್ಮ ಬಂಟ್ವಾಳ ತಾಲೂಕು ಬಾರಿ ಲೀಲೆ ತೋಚ್ಪಾಯಿನ ಆ ಆ ಸ್ವಾಮಿ ಲೀಲೆ ತೋಚ್ಪಾಯಿನ ಮಣ್ಣು ಬಂಟ್ವಾಳ ತಾಲೂಕು ಎಂಗಿನ ಕಡೆತ ಗ್ರಾಮ. ಅಂಚಾದ ಎಂಕ್ಲೆನ ಕುಲ್ಲ ದಿನ ಒಡಿಯೂರು ಶ್ರೀಕುಲು ಯಾನು ಪೂರ ಅವಧೂತ ಪರಂಪರೆ ಬರ್ತೀನಿ. ಎಂಕ್ಲೇನು ಬಂಟ್ವಾಳದ ಕೊಡೆ ಕಡೆ ಇಂದೆಟ್ಟಿ ಕುಲ್ಲಾದಿ.